Welcome to my channel. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Bhagyalaksmi ಶನಿವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. bhagya ಬಗ್ಗೆ ಯೋಚನೆ ಮಾಡ್ತಾ, ನಾನು ಆರ್ಸಿ ಇಷ್ಟಪಟ್ಟು ತಂದಿರೋಂಥ ಸೊಸೆ ನನ್ನ ಮಗನ್ಗೆ ಇಷ್ಟ ಆಗ್ತಿಲ್ಲ. ಆದ್ರೆ ಖಂಡಿತವಾಗ್ಲೂ ನಾನು ಅವನಿಗೆ ಇಷ್ಟ ಆಗೋ ತರ ಇನ್ನೊಂದು ತಿಂಗಳಲ್ಲಿ ಬದಲಾಯಿಸೇ ಬದಲಾಯಿಸ್ತೀನಿ. ನನ್ನ ಸೊಸೆನ ಹೇಗೆ ತಯಾರು ಮಾಡೋದು ಅಂತ kusuma ಯೋಚನೆ ಮಾಡ್ತಿರ್ತಾರೆ. shresta ಖುಷಿಯಾಗಿ ಇವತ್ತೆಲ್ಲ ಮುಗಿಯುತ್ತೆ, thandav ಸತ್ಯ ಈಗ ಅವನ ಹೆಂಡತಿಗೂ ಗೊತ್ತಾಗುತ್ತೆ, ಆಮೇಲೆ ನಾವು ಫ್ರೀಯಾಗಿರ್ಬೋದು, ಆ ಭಾಗ್ಯನ ವಿರುದ್ಧ ನಾನು ಗೆದ್ದೇ ಗೆಲ್ತೀನಿ ಈ ಸತ್ಯ ಗೊತ್ತಾಗಿದ ತಕ್ಷಣ ಅಂತ ಫೋಟೋನ ಹಿಡ್ಕೊಂಡು shresta ಮನೆ ಹತ್ರ ಬರ್ತಾಳೆ. kusuma ನೋಡಿದ ತಕ್ಷಣ ಶಾಕ್ ಆಗಿ, ಏ ನೀನೇನ ಮಾಡ್ತಿದ್ಯಾ ಇಲ್ಲಿ ಅಂತ ಕೇಳ್ತಾರೆ. ಯಾಕೆ ಬಂದಿದ್ಯಾ ಅಂತ. kusuma ಆಂಟಿ ಯಾಕೆ ಇಷ್ಟೊಂದು ಟೆನ್ಷನ್ ಆಗಿದ್ದೀರಾ? ನಾನು ನಿಮ್ ಮುದ್ದು ಸೊಸೆ ಆಗೋಳಲ್ವಾ, ಈ ತರ ಎಲ್ಲ ಬೈದ್ರೆ ಹೇಗೆ? ಅದು ಅಲ್ಲದೆ ನಾನು ಬಂದಿರೋದು ಒಂದು ಮುಖ್ಯವಾದ ವಿಷಯ ಮಾತಾಡಕ್ಕೆ. bhagya ಅವಳ ಹತ್ರ ಮಾತಾಡ್ಬೇಕು, ಬೇಗ ಕರೀರಿ, ವಿಷಯ ಹೇಳಿ ಹೊರಟೋಗ್ತೀನಿ, ಆಮೇಲೆ ನಂದೇ ಗೆಲುವು ಅಂತ shresta ಹೇಳಿದಾಗ, ಏನೋ ಭಾಗ್ಯನ ಜೊತೆ ಮಾತಾಡ್ಬೇಕಾ, ಇವಳು ಏನಾದ್ರೂ ಅಕಸ್ಮಾತ್ ಏನಾದ್ರೂ ಎಲ್ಲ ಸತ್ಯನೂ ಹೇಳ್ಬಿಟ್ರೆ ನನ್ನ ಸೊಸೆ ಅಂತೂ ನಿಜವಾಗ್ಲೂ ಇಲ್ಲಿ ಇರೋದಿಲ್ಲ, ಹೊರಟೋಗ್ತಾಳೆ, ನಾನು ಏನ್ ಮಾಡ್ಲಿ, ಇವಳು ಅದಕ್ಕೆ ಬಂದಿದ್ದಾಳೆ. ಅಕಸ್ಮಾತ್ ಭಾಗ್ಯನ್ಗೆ ತನ್ ಗಂಡನೇ ಇವಳನ್ನ ಮದ್ವೆ ಆಗಕ್ ಹೊರಟಿರೋದು ಮೋಸ ಮಾಡಿ ಮಕ್ಳಿಗೆ ಅವಳಿಗೆ ಅಂತ ಗೊತ್ತಾದ್ರೆ ನಿಜವಾಗ್ಲೂ ಅವಳು ತಡ್ಕೊಳ್ಳೋದಿಲ್ಲ. ಆ ಸತ್ಯ ಅವಳಿಗೆ ಗೊತ್ತಾಗದೆ ಇದ್ರೆ ಸಾಕು. ಏ ಯಾಕೆ ಬಂದಿದ್ಯಾ, ಏನ್ ವಿಷಯ ಮಾತಾಡ್ಬೇಕು ಭಾಗ್ಯನ ಹತ್ರ, ಅದೇನ್ ಹೇಳು ಅಂತ kusuma ಕೇಳ್ತಾರೆ. ಆಗ ಫೋಟೋ ತೆಗ್ದು ತೋರಿಸ್ತಾಳೆ shresta. ಅದನ್ನ ನೋಡಿದ ತಕ್ಷಣ ಈ ಫೋಟೋ ಯಾಕೆ ತಂದಿದ್ಯಾ ಅಂತ kusuma ಶಾಕ್ ಆಗ್ತಾರೆ. ಈ ಫೋಟೋನ ತೋರಿಸಿ, bhagya ನಿನ್ ಗಂಡ ಇನ್ನೊಬ್ರ ಜೊತೆ ಸಂಬಂಧ ಇಟ್ಕೊಂಡಿದ್ದಾನೆ, ಅದು ಬೇರೆ ಯಾರು ಅಲ್ಲ, ಅದು ನಾನೇನೆ, ನಾನ್ ಮದ್ವೆ ಆಗಕ್ ಹೊರಟಿರೋದು thandavನ ಅಂತ ಹೇಳಕ್ ಬಂದೆ ಅಂತ shresta ಹೇಳಿದ ತಕ್ಷಣ ಕುಸುಮಾಗೆ ಗಾಬರಿ ಆಗತ್ತೆ. ಆಗ bhagya ಕೂಡ ಇವಳು ಯಾಕೆ ಬಂದಿದ್ದಾಳೆ ಅಂತ ಕೋಪ ಮಾಡ್ಕೋತಾಳೆ. ಹೇಳ್ತೀನಿ ಬಾ bhagya, ಇರೋ ಸತ್ಯನ ಹೇಳಕ್ ಬಂದಿದ್ದೀನಿ ಅಂದಾಗ kusuma ತುಂಬಾ ಆತಂಕ ಪಡ್ತಾ ಇರ್ತಾರೆ, ಎಲ್ಲಿ ಸತ್ಯ ಗೊತ್ತಾಗುತ್ತೋ ಅಂತ. ಆಗ ಫೋಟೋ ತೋರ್ಸಕ್ಕೆ ಅಂತ shresta ಭಾಗ್ಯನ ಹತ್ರ ಹೋಗ್ತಾ ಇರ್ತಾಳೆ. ಇಲ್ಲಿಗೆ ಶನಿವಾರದ ಸಂಚಿಕೆ ವಿಡಿಯೋ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.